ಎರಡು ಬಾರಿ ಮಹಾನಗರ ಪಾಲಿಕೆ ಸದಸ್ಯರಾಗಿ ಕೆಲಸ ಮಾಡಿದ್ದೇನೆ. ಹಿರಿಯೂರು ಕ್ಷೇತ್ರದಲ್ಲಿ ಶಾಸಕಿಯಾಗಿ ಕೆಲಸ ಮಾಡಿದ್ದೇನೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾನು ಪಬ್ಲಿಕ್ಕಿಗೆ ಅವೈಲಬಿಲಿಟಿ ಇದೆ. ಇವತ್ತು ಚುನಾವಣೆಯಲ್ಲಿ ಸೋತಿರ್ಬೋದು, ಸೋಲು ಗೆಲುವು ಬೇರೆ. ಯಾಕೆಂದರೆ ಜನ ಬೇರೆ ಬೇರೆ ವಿಚಾರಗಳಿಂದ ಮತದಾನವನ್ನು ಮಾಡಿರ್ತಾರೆ. ಹಾಗಂತ ಹೇಳಿ ಸೋತರು ಅಂದ ತಕ್ಷಣ ಅವ್ರೇನು ಕೆಲಸ ಮಾಡಿಲ್ಲ ಅಂತನೂ ಆಗೋದಿಲ್ಲ. ಅಲ್ಲಿ ಐವತ್ತು ವರ್ಷ ಆಗದೆ ಇರುವಂಥ ಕೆಲಸಗಳನ್ನು ಆ ಕ್ಷೇತ್ರದಲ್ಲಿ ನಾನು ಮಾಡಿದ್ದೇನೆ. ಆ ತೃಪ್ತಿ ನಮಗಿದೆ. ಆದರೆ ಒಬ್ಬ ಜನಪ್ರತಿನಿಧಿ ಗೆದ್ದ ಮೇಲೆ ಸಿಗೋದಿಲ್ಲ ಅನ್ನುವಂಥದ್ದು ಬೇರೆಯವ್ರಿಗೆ ಸೀಮಿತ ಆಗುತ್ತೆ, ನಮಗೆ ಸೀಮಿತ ಆಗೋದಿಲ್ಲ.
ಆ ಕುಟುಂಬಕ್ಕಲ್ಲ.
ನಾನು ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಎಲ್ಲ ಶಿಕ್ಷಕರಲ್ಲೂ ವಿನಂತಿ ಮಾಡ್ಕೊಳ್ತೇನೆ, ಆ ಆಲೋಚನೆ ತಮಗೆ ಬೇಡ. ತಮ್ಮ ಮನೆ ಮಗನಾಗಿ, ತಮ್ಮ ಅಣ್ಣನಾಗಿ, ತಮ್ಮ ಸಹೋದರನಾಗಿ, ತಮ್ಮ ಸ್ನೇಹಿತ ಸ್ನೇಹಿತನಾಗಿ, ತಮ್ಮ ಪ್ರತಿನಿಧಿಯಾಗಿ ಶ್ರೀನಿವಾಸ್ ಅವರು ತಮಗೆ ಸಿಗ್ತಾರೆ. ಮತ್ತು ಅವ್ರ ಜೊತೆಯಲ್ಲಿ ಒಬ್ಬ ಶಾಸಕಿಯಾಗಿ ಕೆಲಸ ಮಾಡಿರುವಂಥ ನಾನು ಕೂಡ ಇರ್ತೇನೆ. ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ ನಿಮ್ಮ ಧ್ವನಿಯಾಗಿ ನಾವಿರ್ತೇವೆ. ಒಂದು ಅವಕಾಶವನ್ನು ತಾವು ಮಾಡಿಕೊಡಿ ಅಂತ ಅಷ್ಟೇ ನಾನು ವಿನಂತಿ ಮಾಡ್ಕೊಳ್ತೇನೆ. ಯಾಕೆ ಅಂತಂದರೆ ಬದಲಾವಣೆ ಮಾಡಿದ್ರೆ ಮಾತ್ರ ನೀವು ತುಲನೆ ಮಾಡೋಕ್ಕಾಗೋದು, ಆ ಅಭ್ಯರ್ಥಿ ಹೇಗೆ, ಈ ಅಭ್ಯರ್ಥಿ ಹೇಗೆ ಅಂತ ಹೇಳಿ. ಹಾಗಾಗಿ ಆತಂಕ ಬೇಡ, ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ನಿಮ್ಮ ಧ್ವನಿಯಾಗಿ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ಕೆ ಜಿ ಎಫ್ನ ಸಮಸ್ತ ಶಿಕ್ಷಕರಲ್ಲೂ ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಇವತ್ತು ಈ ಸಭೆಯನ್ನು ಆಯೋಜನೆ ಮಾಡಿದಂಥ ನನ್ನ ಸ್ನೇಹಿತೆ, ನನಗೆ ಶಾಸಕಿ ಅನ್ನೋಕ್ಕಿಂತ ನನ್ನ ಸ್ನೇಹಿತೆ ರೂಪಕಲಾ ಅವರಿಗೆ ನಾನು ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಪಕ್ಷದ ವತಿಯಿಂದ ಧನ್ಯವಾದವನ್ನು ತಿಳಿಸ್ತೇನೆ. ಅವ್ರಿಗೂ ಸಹಿತ ಶುಭವಾಗಲಿ, ಮುಂದೆ ಅವ್ರ ಭವಿಷ್ಯ ಉಜ್ವಲವಾಗಲಿ ರಾಜಕೀಯದಲ್ಲಿ ಅಂತೇಳಿ ಕೂಡ ಶುಭ ಕೊಡ್ತೇನೆ.
ಹೌದು. ಸಿ ಪ್ರತಿಯೊಂದು ಐದು ಜಿಲ್ಲೆಗಳಲ್ಲಿ ಮೂವತ್ಮೂರು ತಾಲೂಕುಗಳಲ್ಲೂ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ವಿದ್ಯಾಸಂಸ್ಥೆಗಳನ್ನ ಶ್ರೀನಿವಾಸ್ ಅವರು ಕೂಡ ಅಭ್ಯರ್ಥಿಯಾಗಿ ಭೇಟಿ ಮಾಡಿದ್ದಾರೆ. ನಾನು ಕೂಡ ಆ ಸಾಕಷ್ಟು ಸಂಸ್ಥೆಗಳಿಗೆ ಭೇಟಿ ಮಾಡಿ ಮನವಿ ಮಾಡ್ಕೊಂಡಿದ್ದೇವೆ, ಎನ್ರೋಲ್ಮೆಂಟ್ ಮಾಡಿಸಿದ್ದೇವೆ ಮತ್ತು ಉತ್ತಮವಾದಂತ ಒಂದು ವಾತಾವರಣ ಇದೆ. ಮತ್ತು ಪ್ರತಿಯೊಂದು ಅಭ್ಯರ್ಥಿಗೂ ಕೂಡ ಒಂದು ವಿಶ್ವಾಸ ಇರುತ್ತೆ ಚುನಾವಣೆಯಲ್ಲಿ ನಿಂತಂತ ಸಂದರ್ಭದಲ್ಲಿ. ಮತ್ತು ನಮಗೆ ಈ ಬಾರಿ ವಿಶ್ವಾಸ ಇದೆ, ಶಿಕ್ಷಕರು ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಆ ಅಭ್ಯರ್ಥಿಯಾದಂಥ ಶ್ರೀನಿವಾಸ್ ಅವರನ್ನ ಗೆಲ್ಲಿಸ್ಕೊಡ್ತಾರೆ.
ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರ ಮನೆಯವ್ರು ಇವತ್ತು ಈ ತುಂಬಾ ಕಡೆ ಮೀಟಿಂಗ್ಸ್ ಇದ್ದಿದ್ರಿಂದ ಇಲ್ಲಿ ಬರಕ್ಕಾಗ್ಲಿಲ್ಲ. ಅವ್ರ ಪರವಾಗಿ ಪೂರ್ಣಿಮಾ ಅವರು ಪ್ರಚಾರಕ್ಕೆ ಬಂದಿದ್ದಾರೆ. ಪೂರ್ಣಿಮಾ ಶ್ರೀನಿವಾಸ್ ಅವರು ಇವತ್ತು ಪ್ರಚಾರಕ್ಕೆ ಬಂದಿದ್ದಾರೆ. ಐದು ಜಿಲ್ಲೆಗಳಿರುತ್ತೆ: ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಇವೆಲ್ಲ ಇದೆ. ಮೂವತ್ಮೂರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸ್ ಅಂದ್ರೆ ತಾಲೂಕಾಸ್ ಬರುತ್ತೆ, ತರ್ಟಿ ತ್ರೀ ತಾಲೂಕಾಸ್ ಬರುತ್ತೆ ಅವರಿಗೆ. ಸೊ ಎಲ್ಲಾ ಕಡೆನೂ ಪ್ರಚಾರ ಮಾಡೋದಿರೋದ್ರಿಂದ ಸೊ ಅವ್ರ ಪರವಾಗಿ ಇವ್ರು ಇವತ್ತು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ರೆಪ್ರೆಸೆಂಟ್ ಮಾಡ್ತಾ ಇರೋ ಶ್ರೀನಿವಾಸ್ ಅವ್ರ ಪರವಾಗಿ ಅವ್ರ ಧರ್ಮಪತ್ನಿಯವರು ಪೂರ್ಣಿಮಾ ಶ್ರೀನಿವಾಸ್ ಅವರು ಪ್ರಚಾರಕ್ಕೆ ಬಂದಿದ್ದಾರೆ.
Last time.
ಅದೇ ಇವೆಲ್ಲ ಕೇಳಬಾರ್ದು, ಬೇರೆ ಐದು ವರ್ಷ ಅನುಭವ ಇದೆ ಅವರು, ಹೌದು ಅನುಭವ ಇದೆ. ಮತ್ತೆ ಈ ಭಾಗದಲ್ಲೆಲ್ಲ ನಮ್ಮ ಮೇಲೆ ನಂಬಿಕೆ ಇಟ್ಟಂದ್ರೆ ನಮ್ಮ ಕ್ಷೇತ್ರದಲ್ಲಿ ಟೀಚರ್ಸು ಮತ್ತು ಅವ್ರ ಅಸೋಸಿಯೇಷನ್ಸು ಮತ್ತೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಭಾಗದಲ್ಲಿ ಸಕ್ರಿಯವಾಗಿ ಒಡನಾಟದಲ್ಲಿರೋದ್ರಿಂದ ಅವ್ರ ಸಂಪರ್ಕದಲ್ಲೂ ಆ ಕುಟುಂಬದ ಜೊತೆ ಒಳ್ಳೆ ರೀತಿಯ ಸಂಪರ್ಕ ಇರೋದ್ರಿಂದನೂ ಕೂಡ ಅವರೇ ಪ್ರಚಾರಕ್ಕೋಸ್ಕರ ಬಂದಿದ್ದಾರೆ. ಅಭ್ಯರ್ಥಿನೂ ಕೂಡ ಎಲ್ಲಾ ಜಾಗದಲ್ಲೂ ಐದು ಜಿಲ್ಲೆ ಪ್ರವಾಸ ಕಡಿಮೆ ಸಮಯದಲ್ಲಿ, ಜೂನ್ ಥರ್ಡ್ ಎಲೆಕ್ಷನ್ಸ್ ಇರೋದ್ರಿಂದ ಬಹಳ ಕಡಿಮೆ ಸಮಯದಲ್ಲಿ ಎಲ್ಲಾ ತಾಲೂಕುಗಳು ಟೂರ್ ಮಾಡ್ಬೇಕಂದ್ರೆ ಕಷ್ಟ ಆಗತ್ತೆ. ಸೊ ಅದರಿಂದ ಅವ್ರು ಬಂದಿರೋದೇ ನಮಗ್ ಜಾಸ್ತಿ. ಅವ್ರು ಬರ್ಲಿಲ್ಲ ಅಂದ್ರೂ ನಾವ್ ಇದೇ ಶಿಸ್ತಾಗಿ ಕೆಲಸ ಮಾಡ್ತಾ ಇದ್ವಿ. ಅವ್ರು ಬಂದಿ.
ಮೊದಲನೇ ಪ್ರಯಾರಿಟಿ ನ್ಯೂ ಪೆನ್ಷನ್ ಸ್ಕೀಮ್ ರದ್ದು ಮಾಡಿ ಓಲ್ಡ್ ಪೆನ್ಷನ್ ಸ್ಕೀಮ್ನ ಜಾರಿ ಮಾಡುವಂಥದ್ದು ಮತ್ತು ಸೆವೆಂತ್ ಪೇ ಕೆ ಪೇನ ಜಾರಿ ಮಾಡುವಂಥದ್ದು. ಇನ್ನು ಕೆಲವು ಸಮಸ್ಯೆಗಳೇನಿದಾವೆ ಕಾನೂನಾತ್ಮಕ ದೃಷ್ಟಿಯಿಂದ ಅವುಗಳನ್ನ ಬದಲಾವಣೆ ಮಾಡಬೇಕು. ಈಗ ಏನು ಪ್ರಮೋಷನ್ ಆದಾಗ ಸ್ಯಾಲ್ರಿ ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ವಿ, ಅದಿರ್ಬೋದು, ಟ್ರಾನ್ಸ್ಫರ್ಸ್ ಅಲ್ಲಿ ಆಗುವಂತ ಗೊಂದಲ ಇರಬಹುದು, ಅಥವಾ ಈ ಏಡೆಡ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಹೊಸ ನೇಮಕಾತಿ ತುಂಬುವಂಥದ್ದು ಇರ್ಬೋದು. ಇವೆಲ್ಲ ಸುಮ್ಮನೆ ಹಾಗೆ ಮಾಡುವಂಥದ್ದಲ್ಲ, ಕಾನೂನಾತ್ಮಕವಾಗಿ ಬದಲಾವಣೆಗಳನ್ನ ಚರ್ಚೆಗಳನ್ನ ಮಾಡಿ ಬದಲಾವಣೆಯನ್ನ ಮಾಡಬೇಕು. ಖಂಡಿತ ಅದಕ್ಕೂ ಕೂಡ ನಮ್ಮ ಸರ್ಕಾರ ಒತ್ತು ಕೊಡುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಒಂದು ಪೇ ಕಮಿಷನ್ ಆಲ್ರೆಡಿ ಅನೌನ್ಸ್ ಆಗಿದೆ, ಆಫ್ಟರ್ ಎಲೆಕ್ಷನ್ ಬಿಡುಗಡೆ ಆಗಿದೆ.
ಹೌದು ಹೌದು, ಖಂಡಿತವಾಗ್ಲೂ ಆಗತ್ತೆ. ಮತ್ತು ನ್ಯೂ ಪೆನ್ಷನ್ ಸ್ಕೀಮ್ನು ಕೂಡ ರದ್ದು ಮಾಡಿ ಓಲ್ಡ್ ಪೆನ್ಷನ್ ಸ್ಕೀಮ್ನ ಸಣ್ಣ ಉದಾಹರಣೆ ಹೇಳ್ತೀನಿ ನೋಡಿ. ಆ ನ್ಯೂ ಪೆನ್ಷನ್ ಸ್ಕೀಮ್ ಇಂದ ಎರಡ್ ಸಾವಿರ ಮೂರ್ ಸಾವಿರ ತಿಂಗಳು ತಗೊಳ್ಳೋ ಶಿಕ್ಷಕರು ರಿಟೈರ್ಡ್ ಆದ್ಮೇಲೆ ಅವ್ರೆಲ್ಲೂ ಕೆಲಸ ಮಾಡಕ್ಕಾಗಲ್ಲ.
ಒಂದ್ ಮಕ್ಕಳು ನೋಡ್ತಾರೆ ಅನ್ನುವಂಥ ಭರವಸೆ ಎಲ್ಲ ಕುಟುಂಬಗಳಲ್ಲೂ ಇಲ್ಲ. ಅವ್ರ ಅವ್ರಿಗೆ ಜೀವನ ನಡ್ಸೋದು ಹೇಗೆ? ಲಂಸಮ್ ಆಗಿ ಯಾವಾಗೋ ದುಡ್ಡು ಬರುತ್ತೆ ಅನ್ನೋಕ್ಕಿಂತ ಪ್ರತಿ ದಿವಸ ಡೇ ಟು ಡೇ ಅವ್ರ ಲೈಫ್ ನಡಿಬೇಕಲ್ಲ, ಪ್ರತಿ ತಿಂಗಳು ಅವ್ರ ಜೀವನ ಮುಂದಕ್ಕೆ ಹೋಗ್ಬೇಕಲ್ಲ. ಸೊ ಪೆನ್ಷನ್ ಅನ್ನೋಂಥದ್ದು ಸಿಕ್ಕಿದ್ರೆ ಅವ್ರ ಬದುಕನ್ನ ಅವರು ಯಾರ ಮೇಲೂ ಡಿಪೆಂಡ್ ಆಗದೆ ಶಕ್ತಿ ಇರುವಂತವ್ರಾದ್ರೆ ಸ್ವಲ್ಪ ಕೆಲಸ ಮಾಡ್ಕೊಂಡು ಅವ್ರ ಜೀವನನ ನಡ್ಸ್ಕೊಂಡು ಹೋಗ್ಬೋದು. ಹಾಗಾಗಿ ಈ ಓಲ್ಡ್ ಪೆನ್ಷನ್ ಸ್ಕೀಮ್ ಬಹಳ ಅವಶ್ಯಕತೆ ಇದೆ. ನಮ್ಮ ಸರ್ಕಾರ ಅವ್ರ ಪರವಾಗಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು ಸೇವಾ ಸೇವಾ ಭದ್ರತೆ ಇರ್ಬೋದು, ಪಿ ಎಫ್ ಕೊಡಬೇಕು, ಇ ಎಸ್ ಐ ಕೊಡಬೇಕು ಅನ್ನುವಂಥದ್ದು ಅದೇನು ಇಲ್ಲದೆ ಏನಿಲ್ಲ. ಅದು ಕಾನೂನು ಚೌಕಟ್ಟಲ್ಲೇ ಶಿಕ್ಷಣ ಇಲಾಖೆ ಆದೇಶದಲ್ಲೇ ಸಂಸ್ಥೆಯನ್ನ ಮಾನ್ಯ ಮಾಡುವಾಗ್ಲೇನೆ ಕೊಡ್ತಾರೆ. ಸೊ ಹಾಗಾಗಿ ಎಲ್ಲಾ ಶಿಕ್ಷಣ ಸಂಸ್ಥೆಗಳು ಕೂಡ ಇದನ್ನ ಖಂಡಿತವಾಗಿ ಅಳವಡಿಸ್ಕೋಬೇಕು. ಆಗ ಮಾತ್ರ ಅದು ನ್ಯಾಯ ಕೊಡೋ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಬಹುತೇಕ ಶಿಕ್ಷಣ ಸಂಸ್ಥೆಗಳು ನಡೆಸುವಂತವ್ರು ಕೂಡ ಶಿಕ್ಷಕರ ಬಗ್ಗೆ ಒಂದು ಕಾಳಜಿ ಇಟ್ಕೊಂಡೇ ನಡೆಸ್ತಾರೆ. ಸೊ ಹಾಗಾಗಿ ಅಂತ ಸಮಸ್ಯೆಗಳು ನಮ್ಮ ಮುಂದೆ ಬಂದಾಗ ಖಂಡಿತ ಅದನ್ನ ಬಗೆಹರಿಸುವಂತ ಪ್ರಯತ್ನ ನಾವು ಮಾಡ್ತೇವೆ. ಅದಲ್ಲದೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕೆಲಸ ಮಾಡುವಂತ ಶಿಕ್ಷಕರು ಅವ್ರಿಗೆ ಹೆಲ್ತ್ ಸ್ಕೀಮ್ ಜ್ಯೋತಿ ಸಂಜೀವಿನಿ ಅಂತ ಹೇಳಿ ಬೇಕು ಅನ್ನುವಂಥದ್ದು ಹಲವಾರು ವರ್ಷಗಳ ಒಂದು ಕೂಗಿದೆ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ತಾವೆಲ್ಲ ಕಳೆದ ಅಸೆಂಬ್ಲಿಯಲ್ಲಿ ತಾವು ನೋಡಿರಬಹುದು, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಫೈನಾನ್ಷಿಯಲ್ ಏನು ನಮ್ಗೆ ಹೊರೆ ಆಗ್ಬೋದು, ಎಷ್ಟು ಬೇಕಾಗ್ಬೋದು ಅನ್ನುವಂಥ ಮಾಹಿತಿಯನ್ನ ಒಂದು ಪಡ್ಕೊಂಡು, ನಮಗೂ ಕಾಳಜಿ ಇದೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಟೀಚರ್ಸ್ಗೆ ಒಂದು ಸಹಾಯ ಮಾಡಬೇಕು ಅಂತ ಹೇಳಿ ಅನ್ನುವಂಥದ್ದಿದೆ. ಖಂಡಿತ ನಮ್ಮ ಮುಖ್ಯಮಂತ್ರಿಗಳು ಒಂದು ಕಾಳಜಿ ಇರುವಂಥ ಒಬ್ಬ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಆರ್ಥಿಕ ಇದನ್ನ ನೋಡ್ಕೊಂಡು ಖಂಡಿತ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅಂತದ್ದು. ನಾವು ಕೂಡ ಅದ್ರ ಬಗ್ಗೆ ಶಿಕ್ಷಕರ ಜೊತೆ ನಿಲ್ತೇವೆ.
ನನಗೆ ಹಿಂದೆ ಚುನಾವಣೆಗಳು ಹೇಗಾಗಿದೆ ಅನ್ನುವಂಥದ್ದನ್ನ ಪರಾಮರ್ಶೆ ಮಾಡೋದಕ್ಕಿಂತನೂ ಕೂಡ ಇವತ್ತಿನ ವಾತಾವರಣ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಆದಿಯಾಗಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ನಡೆಸ್ತಾ ಇರುವಂತವ್ರು ಎಲ್ಲರನ್ನೂ ಕೂಡ ಇವತ್ತು ನನ್ನ ವೇದಿಕೆಯಲ್ಲಿ ನಾನು ನೋಡಿದಾಗ ಅವರಲ್ಲಿ ಬದಲಾವಣೆಯನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಸಮಸ್ಯೆಗಳು ಕಳೆದ ಹತ್ತು ವರ್ಷಗಳಲ್ಲಿ ಬಂದಂತ ಶಿಕ್ಷಕರಿಗೆ ಏನ್ ಸಮಸ್ಯೆ ಬಂದಿರ್ಬೋದು, ಮತ್ತೆ ಅವರ ಪ್ರೊಫೆಷನಲ್ ಇರುವಂತ ಸಮಸ್ಯೆ ಸಮಸ್ಯೆಗಳಿದ್ದಾಗ ಸರ್ಕಾರ ಇದ್ದಾಗ ಯಾವ ರೀತಿ ಸ್ಪಂದಿಸಿದ್ದಾರೆ ಅನ್ನುವಂಥ ವಿಚಾರಗಳು ತಗೊಂಡಾಗ ಆ ಆ ಸಂದರ್ಭದಲ್ಲಿ ಏನೇನು ಆಗಿದೆ ಅಂತ ಘಟನೆಗಳು ಆಗಿದೆ ಅನ್ನುವಂಥ ವಿಚಾರದಲ್ಲಿ ಏನು ಈಗ ಸಂಘಟನೆಗಳವ್ರಿಗೆ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದನ್ನ ನಾವು ಕೆದ್ಕಕ್ ಹೋಗಲ್ಲ. ಒಂದು ಬದಲಾವಣೆಯ ಒಂದು ಆ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಕೆ ಜಿ ಎಫ್ ಕ್ಷೇತ್ರನೇ ಅಲ್ಲ, ಕೋಲಾರ ಜಿಲ್ಲೆಯಲ್ಲೂ ಕೂಡ ಒಳ್ಳೆಯ ವಾತಾವರಣ ಇದೆ. ನಮ್ ಜಿಲ್ಲೆಗೆ ತಿಳಿದಂಗೆ ಒಳ್ಳೆಯ ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ. ಅವಕಾಶ ಮಾಡಿಕೊಟ್ರೆ ಸರ್ಕಾರ ಇದೆ, ಇವಾಗ ನಮ್ಮಲ್ಲಿ ಸರ್ಕಾರ ಇದೆ. ಏನೇನು ಇವರು ಬದಲಾವಣೆ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಯಾವ್ಯಾವ ಸಮಸ್ಯೆಗಳಿಗೆ ಕಷ್ಟದಿಂದ ಒದ್ದಾಡ್ತಾ ಇದ್ರು, ಮತ್ತೆ ಹೋರಾಟ ಮಾಡಿದ್ರು, ಸಂಘಟನೆ ಮುಖಾಂತರ ಹೋರಾಟ ಮಾಡಿ ಪ್ರಯತ್ನ ಮಾಡ್ತಾ ಇದ್ರು ಸರ್ಕಾರಕ್ಕೆ ಬೆಳಕು ಚೆಲ್ಲೋದಕ್ಕೆ ಅಥವಾ ಪ್ರಯತ್ನ ಮಾಡ್ತಾ ಇದ್ರು ಅರ್ಥ ಮಾಡಿಸ್ಲಿಕ್ಕೆ, ಅಂತವೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗತ್ತೆ. ಯಾಕೆ ನಾನು ಪೂರ್ಣಿಮಾ ಶ್ರೀನಿವಾಸ್ ಅವ್ರಿಗೆ ವೈಯಕ್ತಿಕವಾಗಿ ಮತ್ತೆ ನನ್ನ ಪಕ್ಷದ ಅಭ್ಯರ್ಥಿಯಾಗಿ ಯಾಕೆ ಗೌರವಿಸ್ತೀನಿ ಅಂದ್ರೆ, ಅವ್ರ ತಂದೆಯವ್ರ ಕಾಲದಿಂದ ಸತತವಾಗಿ ಮೂವತ್ತು ವರ್ಷಗಳ ಕಾಲ ವಿದ್ಯಾಸಂಸ್ಥೆನ ಅವ್ರದೇ ಸ್ವಂತದ ಇನ್ಸ್ಟಿಟ್ಯೂಷನ್ಸ್ ನ ನಡ್ಸ್ಕೊಂಡ್ ಬಂದಿದ್ದಾರೆ. ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ನ ಸ್ಕೂಲು, ಕಾಲೇಜು, ಡಿಗ್ರಿ ಕಾಲೇಜ್ವರೆಗೂ ಆಲ್ಮೋಸ್ಟ್ ಪ್ರತಿ ವರ್ಷ ಎಂಟು ಇಂಜಿನಿಯರಿಂಗು ಇದೆ, ಡಿಗ್ರಿ ರೆಸಿಡೆನ್ಷಿಯಲ್ ಇದೆ. ಸೊ ಅಂದ್ರೆ ಆಲ್ಮೋಸ್ಟ್ ಪ್ರತಿ ವರ್ಷ ಒಂದ್ ಎಂಟರಿಂದ ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಆ ಸಂಸ್ಥೆ ವಿದ್ಯಾದಾನ ಮಾಡ್ತಾ ಇದೆ. ಆ ತಂದೆಯವರ ಕನಸು ಕಟ್ಟಿದ್ರು, ಅದನ್ನ ಇವ್ರು ಅದನ್ನ ಬೆಳೆಸ್ಕೊಂಡು ಕಾಪಾಡ್ಕೊಂಡು ಬರ್ತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ಏನ್ ಸಮಸ್ಯೆ ಇದೆ, ಶಿಕ್ಷಕರಿಗೆ ಏನ್ ಸಮಸ್ಯೆ ಇದೆ, ಅದಕ್ಕೆ ಪರಿಹಾರ ಹೇಗ್ ಹುಡುಕ್ಬೇಕು, ಸರ್ಕಾರದ ಜೊತೆ ಯಾವ ರೀತಿ ಸಮಾಲೋಚನೆ ಮಾಡ್ಬೇಕು ಅನ್ನುವಂಥ ವಿಚಾರದಲ್ಲಿ ವಿಚಾರವಂತರಿದ್ದಾರೆ, ಗೌರವವಾಗಿ ನಡ್ಕೋತಾರೆ. ಒಂದು ಶಿಕ್ಷಣ ಸಂಸ್ಥೆ ನಡೆಸಿದವ್ರಿಗೇನೆ ಶಿಕ್ಷಕರ ಸಮಸ್ಯೆ ಮತ್ತೆ ಶಿಕ್ಷಣ ಸಮಸ್ಯೆಗಳ ಸಮಸ್ಯೆ ಅರ್ಥ ಮಾಡ್ಕೊಳ್ಳುವಂಥದ್ದು ಕಾಳಜಿ ಇದೆ ಅಂತ ನಾನು ನಂಬಿದ್ದೀನಿ. ಇದೆ ಕೂಡ. ಅವ್ರು ಮಾತಾಡ್ತಾ ಇರುವಾಗ ಆ ಸಮಸ್ಯೆಗಳ ಬಗ್ಗೆ ಅರ್ಥ ಮಾಡ್ಕೊಂಡಿರುವಂಥದ್ದನ್ನ ನೋಡಿದಾಗ ಅವರಿಗೆ ಆ ಸಮಸ್ಯೆಗಳ ಬಗ್ಗೆ ಆ, ಗಮನ ಇದೆ. ಖಂಡಿತವಾಗೂ ಸರ್ಕಾರದ ಹಂತದಲ್ಲಿ ಅವರು ಮತ್ತು ಅವ್ರ ಕುಟುಂಬದವರು, ಅವ್ರ ಮನೆಯವರು ಧ್ವನಿಯಾಗಿ ನಿಲ್ತಾರೆ. ಶಿಕ್ಷಣ ಕ್ಷೇತ್ರದ ಬಗ್ಗೆ ಅವ್ರ ಶಕ್ತಿ ಆಗ್ತಾರೆ, ಆಸ್ತಿ ಆಗ್ತಾರೆ ಸಮಾಜಕ್ಕೆ. ಅವ್ರ ಕೊಡುಗೆ ಅಪಾರವಾಗಿದೆ. ಅವ್ರ ತಂದೆಯವ್ರ ಕಾಲದಿಂದ ಅವ್ರು ನಡ್ಕೊಂಡ್ ಬಂದಿರೋ ದಾರಿ, ಅವರು ಸಮಾಜಕ್ಕೆ ಕೊಟ್ಟಿರೋ ಕೊಡುಗೆ, ಯಾವುದೇ ಕ್ಷೇತ್ರದಲ್ಲಿ ಅವ್ರು ನಡ್ಕೊಂಡಿರೋದು ಒಳ್ಳೆ ಅನುಭವ ಇರುವಂತ ಕುಟುಂಬ, ಸಮಾಜದ ಬಗ್ಗೆ ಕಳಕಳಿ ಇರುವಂತ ಕುಟುಂಬ. ನಾವು ಹರಸ್ತೀವಿ ಅವ್ರಿಗೆ, ನನ್ನ ಕ್ಷೇತ್ರದಲ್ಲಿ ಒಳ್ಳೇದಾಗ್ಬೇಕು, ಆ ಹೆಣ್ಮಗುಗೆ, ಪೂರ್ಣಿಮಾ ಅವ್ರಿಗೆ, ಅವ್ರ ಮನೆಯವ್ರಿಗೆ, ಆ ಕುಟುಂಬಕ್ಕೆ ಒಳ್ಳೇದಾಗ್ಬೇಕು ಅಂತ ಮನಸ್ಸಿಂದ ಹರಸಿ, ನನ್ನ ಕ್ಷೇತ್ರದಲ್ಲಿ ಯಾರೇ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇರ್ಲಿ, ನಮ್ಮ ಸರ್ಕಾರದವ್ರು ಇರ್ಬೋದು, ಮತ್ತೆ ಏಡೆಡ್ ಸ್ಕೂಲಲ್ಲಿ ಮಾಡ್ತಾ ಇರುವಂತ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಮಾಡ್ತಾ ಇರುವಂತ ಟೀಚರ್ಸ್, ನನ್ನ ಕಳಕಳಿ ಇದೆ, ನಾನು ಅವ್ರನ್ನ ಕನ್ವಿನ್ಸ್ ಮಾಡ್ಕೊಂತೀನಿ ಅಂತ ನನಗೆ ನಂಬಿಕೆ ಇದೆ. ವಿಶೇಷವಾಗಿ ಮೊದ್ಲಿಂದಾನು ಕೂಡ ಕಳೆದ ಹತ್ತು ವರ್ಷಗಳಿಂದಾನು ಟೀಚರ್ಸ್ ಜೊತೆ ನನ್ಗೆ ಒಳ್ಳೆ ರೀತಿಯ ಬಾಂಧವ್ಯ ಬೆಳೆಸ್ಕೊಂಡಿರೋದ್ರಿಂದ ನನ್ಗೆ ಯಾವುದೇ ರೀತಿಯ ಆ ರೀತಿಯ ಆತಂಕ ಇಲ್ಲ, ಆ ರೀತಿಯ ಆತಂಕ ಇಲ್ಲ. ನಂಗೆ ನಂಬಿಕೆ ಇದೆ, ನಮ್ಮ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿರುವ ಶ್ರೀನಿವಾಸ್ ಮತ್ತೆ ಪೂರ್ಣಿಮಾ ಶ್ರೀನಿವಾಸ್ ಅವರು ಇವತ್ತು ಏನ್ ನಮ್ಮ ಮಧ್ಯೆ ಇದ್ದಾರೆ, ಅವರಿಗೆ ಒಳ್ಳೇದಾಗತ್ತೆ, ವಿಜಯಮಾಲೆ ಅವ್ರ ಕೊರಳಗ್ ಬೀಳುತ್ತೆ ಅನ್ನುವಂಥ ನಂಬಿಕೆ ನನ್ಗಿದೆ. ಆ ವಿಶ್ವಾಸದಲ್ಲೇ ಅವ್ರನ್ನ ಕರೆದಿದ್ದೀನಿ, ಮುಂದೆ ಅದೇ ವಿಶ್ವಾಸದಲ್ಲೇ ನಾನು ನೋಡ್ತೀನಿ. ದೇವರು ಅವ್ರಿಗೆ ಅವಕಾಶ ಕೊಡ್ತಾರೆ. ನಮ್ಮ ಕ್ಷೇತ್ರದಲ್ಲಿರುವಂತ ಶಿಕ್ಷಕರು ಬಹಳ ವಿಚಾರವಂತರಿದ್ದಾರೆ, ಬ್ರಿಲಿಯಂಟ್ಸ್ ಇದ್ದಾರೆ, ಅವ್ರಿಗೆ ಗೊತ್ತಿದೆ ಸರಿ ದಾರಿ ಯಾವ್ದು ಅಂತ. ಸರ್ಕಾರ ನಮ್ ಜೊತೆ ಇದೆ ಅಂತ ಅವರು ಕೂಡ ನಂಬಿದ್ದಾರೆ, ನಮ್ ಪರವಾಗಿ ನಿಲ್ತಾರೆ ಅನ್ನೋ ನಂಬಿಕೆನೇ ಇದೆ. ಹಿಂದೆ ವಿಚಾರದ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋದು ಬೇಡ. ಸ್ಪಂದಿಸಲ್ಲ ಅನ್ನೋವಂಥ ವಿಚಾರನ ಅವರು ಹಿಂದೆ ಇದ್ದಂತ ಸಮಸ್ಯೆಗಳು, ಶಿಕ್ಷಕರಲ್ಲಿ ಮತ್ತೆ ವಿದ್ಯಾಸಂಸ್ಥೆಗಳಲ್ಲಿ ಇದ್ದಂತ ಸಮಸ್ಯೆಗಳಿಗೆ ಬೆಳಕು ಚೆಲ್ಲಿದಾರ ಸದನದಲ್ಲಿ ಅಥವಾ ಹೊರಗಡೆ ಅಂತಂದಾಗ ಅವರೇ ಹೇಳುವಂತ ಹೇಳಿಕೆಗಳಲ್ಲಿ ಅವರ ಪ್ರಯತ್ನ ಎಷ್ಟು ಇತ್ತು ಅನ್ನುವಂಥದ್ದನ್ನ ನಾವು ಚರ್ಚೆ ಮಾಡೋದಕ್ಕಿಂತ ಅದನ್ನ ಈಗ ಚುನಾವಣೆ ಬಂದಾಗ ಚರ್ಚೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಚರ್ಚೆ ಮಾಡಲ್ಲ, ಅವಕಾಶ ಬದಲಾವಣೆಯನ್ನ ಕೇಳ್ತಾ ಇದ್ದಾರೆ, ಅವಕಾಶ ಮಾಡ್ತಾರೆ ಅನ್ನೋ ನಂಬಿಕೆ ನನ್ಗಿದೆ.
ಬಹಳಷ್ಟು ಮೊದಲ ಈಗ ಈ ಒಂದು ಕ್ಷೇತ್ರದಲ್ಲಿ ಮೂರು ಬಾರಿ ಆಯ್ಕೆಯಾಗಿದ್ದಾರೆ ನಾರಾಯಣ ಸ್ವಾಮಿ ಅವರು.
Pragathi, that is also
ಆದ್ರೆ ಅವ್ರು ಯಾವತ್ತೂ ಕೂಡ ಇಂಥ ವಿಷಯಗಳನ್ನ ಸರ್ಕಾರದ ಮುಂದೆ ಆ, ಚರ್ಚೆ ಮಾಡಿ ಇದನ್ನ ಪರಿಹಾರ ಮಾಡೋದಕ್ಕೆ ಆಗ್ಲಿಲ್ಲ. ಕಳೆದ ಬಾರಿ ಬಿಜೆಪಿ ಸರ್ಕಾರನೇ ಅಸ್ತಿತ್ವದಲ್ಲಿತ್ತು. ನ್ಯೂ ಪೆನ್ಷನ್ ಸ್ಕೀಮ್ ನ ರದ್ದು ಮಾಡಿ ಓಲ್ಡ್ ಪೆನ್ಷನ್ ಸ್ಕೀಮ್ ನ ತರಬೇಕು ಅಂತ ಹೇಳಿ ಶಿಕ್ಷಕರು ಫ್ರೀಡಂ ಪಾರ್ಕ್ ಅಲ್ಲಿ ಫೈಟ್ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಒಂದ್ ಮೂರ್ನಾಲ್ಕು ಜನ ಸೂಸೈಡ್ ಕೂಡ ಅಟೆಂಪ್ಟ್ ಮಾಡಿದ್ರು. ಆದ್ರೆ ಸರ್ಕಾರದ ಪ್ರತಿನಿಧಿಯಾಗಿ ಬಂದು ಅವ್ರಿಗೊಂದು ಸಾಂತ್ವನ ಹೇಳಿ ಆ, ನಾವು ಮಾಡೇ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನ ಕೊಡ್ಲಿಲ್ಲ ಸರ್ಕಾರ. ಆದ್ರೆ ಆ, ನಮ್ಮ ಪಕ್ಷ, ನಮ್ಮ ಪಕ್ಷದ ನಾಯಕರಾದಂತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಪ್ರಣಾಳಿಕೆಯಲ್ಲೇ ಅದನ್ನ ಅಳವಡಿಸ್ಕೊಂಡಿದ್ದಾರೆ. ಪ್ರಣಾಳಿಕೆಯಲ್ಲಿ ಅಳವಡಿಸ್ಕೊಂಡು ಸುಮ್ಮನೆ ಆಗ್ಲಿಲ್ಲ, ಸಮಿತಿ ರಚನೆ ಮಾಡಿಸಿದ್ದಾರೆ ಮುಖ್ಯಮಂತ್ರಿಗಳು, ಎಲ್ಲಾ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಮತ್ತು ಎರಡು ಸಭೆಗಳನ್ನು ಕೂಡ ಆ ಪೆನ್ಷನ್ ಸ್ಕೀಮ್ ಅನ್ನ ತರೋದಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನ ಸರ್ಕಾರ ಮಾಡ್ಕೊಳ್ತಾ ಇದೆ. ಬಹುಶಃ ಈ ಕೋಡ್ ಆಫ್ ಕಂಡಕ್ಟ್ ಇದೆಲ್ಲ ಬಂದಿದ್ರಿಂದ ಈಗ ಸ್ವಲ್ಪ ತಡ ಆಗಿದೆ ಅಂತ ಕಾಣುತ್ತೆ. ಖಂಡಿತ ನಮ್ಮ ಸರ್ಕಾರ ಶಿಕ್ಷಕರ ಪರವಾಗಿದೆ, ಹಾಗಾಗಿ ಅವರ ಸಮಸ್ಯೆಗಳನ್ನ ಬಗೆಹರಿಸುತ್ತೆ. ಆ, ಅದಲ್ಲದೆ ಅನ್ ಏಡೆಡ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಎರಡ್ ಸಾವಿರದ ಹದಿನೈದರಿಂದ ಹೊಸ ನೇಮಕಾತಿಗಳಾಗ್ಲಿಲ್ಲ. ಸೊ ಅದ್ರ ಬಗ್ಗೆ ಕೂಡ ಏಡೆಡ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಮನವಿ ಇದೆ. ಅದನ್ನು ಕೂಡ ಮಾನ್ಯ ಸಚಿವರು ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಒಂದು ಉತ್ತರ ಕೊಟ್ಟಿದ್ದಾರೆ. ಎಷ್ಟು ಜನ ಖಾಲಿ ಇದೆ, ಎಷ್ಟು ಪೋಸ್ಟ್ ಖಾಲಿ ಇದೆ, ಎಷ್ಟುವರೆಗೂ ಯಾವ ವರ್ಷದವರೆಗೂ ನಾವು ತುಂಬಬಹುದು ಅನ್ನುವಂಥ ಮಾಹಿತಿನ ಪಡ್ಕೊಂಡು ಖಂಡಿತ ನಾವು ತುಂಬ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಅನೇಕ ಸಮಸ್ಯೆಗಳಿದೆ. ಈ ಟೀಚರ್ಸ್ಗೆ ಪ್ರಮೋಷನ್ ಆದಾಗ ಪ್ರೈಮರಿ ಟು ಹೈಸ್ಕೂಲ್ ಹೋಗ್ತಾರೆ, high school to P U C ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ಅವರ ಒಂದು ಸ್ಯಾಲರಿ ವ್ಯತ್ಯಾಸ ಇದೆ, ಅಂದ್ರೆ ಪೇ ಅನಾಮಲಿ ಇದೆ. ಅದನ್ನ ಕೂಡ ಬಹಳ ವರ್ಷಗಳಿಂದ ಬಹಳ ವರ್ಷಗಳಿಂದ ಕೇಳ್ತಾ ಇದ್ದಾರೆ ಶಿಕ್ಷಕರು. ಸೊ ಆದ್ರೆ ಅದನ್ನ ಹಿಂದೆ ಈಗ ಆಯ್ಕೆ ಆದಂತವ್ರು ಯಾರು ಕೂಡ ಸರ್ಕಾರದಲ್ಲಿ ಗಮನ ಸೆಳೆದು ಇದನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಪಟ್ಟಿಲ್ಲ. ಆದ್ರೆ ಇವೆಲ್ಲಕ್ಕೂ ನಾವು ಧ್ವನಿ ಆಗ್ತೇವೆ, ನಮ್ಗೊಂದು ಅವಕಾಶ ಕೊಡಿ ಅಂತೇಳಿ ನಾವಿವತ್ತು ಎಲ್ಲ ಶಿಕ್ಷಕರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಈ ಐದು ಜಿಲ್ಲೆಗಳಲ್ಲಿ.
Seventh seventh pay commission.
madam, ಈಗ ಮೂರು ಮೂರು
ಖಂಡಿತ ಶಿಕ್ಷಕರ ಒಂದು ಸಮಸ್ಯೆ ಕೂಡ ಅರ್ಥ ಆಗುತ್ತೆ. ನಾನು ಒಂದು ವಿದ್ಯಾಸಂಸ್ಥೆ ನಡೆಸ್ತಾ ಇರೋದ್ರಿಂದ ಶಿಕ್ಷಕರಿಗೆ ರಜಾ ಸಿಕ್ಕತ್ತೆ, ಸ್ವಲ್ಪ ಕುಟುಂಬದ ಜೊತೆ ಸಮಯ ಕಳೀಬಹುದು. ಆದ್ರೆ ಇದನ್ನ ಇವತ್ತು ನಮ್ಮ ಸರ್ಕಾರ ಸಚಿವರು ಮಾಡಿರುವಂತ ಇದು ಬಂದು ಕಾರಣ ಏನು ಅಂತಂದ್ರೆ, ನಾವು ನಮ್ಮ ರಾಜ್ಯದಲ್ಲಿ ಉತ್ತಮವಾದಂತ ಗುಣಮಟ್ಟವಾದಂತ ಶಿಕ್ಷಣವನ್ನ ಕೊಡಬೇಕು. ನಮ್ಮ ವಿದ್ಯಾರ್ಥಿಗಳು ಆ ಈ ಸಾರಿ ಮೂರು ಪರೀಕ್ಷೆಯನ್ನ ಕೊಟ್ಟಿದ್ದಾರೆ. ಮೊದಲನೇ ಪರೀಕ್ಷೆಯನ್ನ ತಗೊಂಡಾಗ ವಿದ್ಯಾರ್ಥಿ ಪಾಸ್ ಆದ ಅಂದ್ರೆ ಒಂದು ವೇಳೆ ಅವನಿಗೆ ಮ್ಯಾಥ್ಸ್ ಅಲ್ಲಿ ಕಡಿಮೆ ಬಂತು ಅಂತಂದ್ರೆ ಮತ್ತೆ ತಗೊಳಕ್ ಒಂದು ಆಪ್ಷನ್. ಮತ್ತೆ ಯಾವ್ದೋ ಒಂದು ಮಕ್ಕಳು ಒಂದ್ ಸಬ್ಜೆಕ್ಟ್ ಅಲ್ಲೋ ಎರಡ್ ಸಬ್ಜೆಕ್ಟ್ ಅಲ್ಲೋ ಫೇಲ್ ಆದ್ರು, ಆ ಫೇಲ್ ಆದಂತ ಮಗು ಮತ್ತೆ ಬರೀಬಹುದು. ಈಗ ಎಲ್ಲಾ ಮಕ್ಕಳು ಐದು ಬೆರಳು ಒಂದೇ ತರ ಇರಲ್ಲ. ಒಂದು ಮಗುಗೆ ಆರು ಏಳು ಸಬ್ಜೆಕ್ಟ್ ಒಟ್ಟಿಗೆ ಕಲ್ತು ಪಾಸ್ ಆಗುವಂತ ಕೆಪಾಸಿಟಿ ಇರುತ್ತೆ. ಒಂದು ಮಗುವಿಗೆ ಸಮಯ ಕೊಟ್ರೆ, ಸ್ವಲ್ಪ ಸ್ವಲ್ಪ ಸಮಯ ಕೊಟ್ಟು ಹೇಳ್ಕೊಟ್ರೆ ಪಾಸ್ ಆಗುವಂತ ಕೆಪಾಸಿಟಿ ಇರುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊಂಡು ಇವತ್ತು ನಮ್ಮ ಸರ್ಕಾರ ಶಿಕ್ಷಣ ಸಚಿವರು ಈ ಒಂದು ಇದನ್ನ ತಂದಿದ್ದಾರೆ. ಒಂದು ಇದು ಅವ್ರಿಗೆ ಪ್ರಾಕ್ಟೀಸ್ ತರ. ಈಗ ಮನೆಯಲ್ಲೇ ಇದ್ಬಿಟ್ರೆ ಮಕ್ಕಳು, ಮತ್ತೆ ಸರ್ಕಾರಿ ಶಾಲೆಗೆ ಬರೋರು ಯಾರ ಮಕ್ಕಳು? ಬಡವ್ರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ತುಂಬಾ ಬಡ ವರ್ಗದ ರೈತರ ಮಕ್ಕಳು, ಇಂಥವ್ರು ಬರ್ತಾರೆ. ಅವ್ರಿಗೆ ತಂದೆ ತಾಯಿಗೆ ಮನೆಯಲ್ಲಿ ಮಕ್ಕಳಿಗೆ ಸಮಯ ಕೊಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈಗ ಒಬ್ಬ ಕೂಲಿ ಮಾಡುವಂತ ಒಬ್ಬ ಹೆಣ್ಮಗಳು ಅಪ್ಪ ಇದ್ರೆ ಅವರು ನಾಳೆ ಊಟಕ್ಕೇನು ಅಂತ ಯೋಚನೆ ಮಾಡುವಂತ ಪರಿಸ್ಥಿತಿ ಇರುತ್ತೆ. ಮಗುನ ಕೂರ್ಸ್ಕೊಂಡು ಫೇಲ್ ಆಗಿದ್ದಾನೆ ನನ್ನ ಮಗ ಎರಡ್ ಸಬ್ಜೆಕ್ಟ್ ಅಲ್ಲಿ, ನಾನು ಓದಿಸ್ಬೇಕಪ್ಪ ಅನ್ನೋದ ಪಾಪ ಅವ್ರಿಗಿರಲ್ಲ. ಯಾಕಂದ್ರೆ ನಾಳೆ ಮನೆ ನಡಿಬೇಕು, ನಾಳೆ ನಾನು ಊಟದ್ದೇನು, ಬಾಡಿಗೆ ಮನೇಲಿದ್ರೆ ನಾನು ಬಾಡಿಗೆ ಕಟ್ಬೇಕು ಏನು ಅಂತ ಯೋಚನೆ ಇರುತ್ತೆ. ಸೊ ಅದಕ್ಕಾಗಿ ಸರ್ಕಾರ ಆ ಮಕ್ಕಳ ಹಿತದೃಷ್ಟಿಯಿಂದ ಶಿಕ್ಷಕರಿಗೆ ಸ್ವಲ್ಪ ಕಷ್ಟ ಆಗಿದೆ, ನಂಗ್ ನಮಗೂ ಅರ್ಥ ಆಗುತ್ತೆ. ಆದ್ರೂ ನಮ್ ಶಿಕ್ಷಕರು ಇದನ್ನ ನೆಗೆಟಿವ್ ಆಗಿ ತಗೊಳಲ್ಲ ಅಂತ ನಾನು ಭಾವಿಸಿದ್ದೇನೆ. ಕರ್ನಾಟಕದ ಶಿಕ್ಷಕರು ಕೂಡ ಯಾವಾಗ್ಲೂ ಕೂಡ ಈ ಕ್ಷೇತ್ರಕ್ಕೆ ಒಂದು ಉತ್ತಮವಾದಂತ ಕೊಡುಗೆ ಕೊಡ್ತಾ ಬಂದಿರುವಂತವ್ರು. ಹಾಗಾಗಿ ಅವ್ರಿಗೆ ಪಾಪ ಚುನಾವಣೆ ಒತ್ತಡ ಇದೆಲ್ಲ ಇದ್ರೂ ಕೂಡ ಖಂಡಿತ ಇದನ್ನ ಬೇಜಾರ್ ಪಟ್ಕೊಳ್ದೆ ಕೆಲಸ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮ್ಗಿದೆ.
ಏಡೆಡ್ ಸ್ಕೂಲ್
ನೀವು ಅವ್ರ ಫೇಲ್ಯೂರ್ನ ನೀವು ಏನು ಏನಾಗಿ ನೀವು ಫೇಲ್ಯೂರ್ ತಗೊಂಡ್ರೆ ನಿಮ್ದು ಏನು ಸಾಧನೆ ಮಾಡ್ಲಿಕ್ಕೆ ಶಿಕ್ಷಕರಿಗೆ ಏನು ಹೇಳ್ತೀರಿ?
ನೋಡಿ, ಇದೇ ಫೇಲ್ಯೂರ್ಸ್, ಇದೇ ಅವ್ರ ಫೇಲ್ಯೂರ್ಸ್ ಇದೇನೆ. ಏನು ಕಳೆದ ಸಾರಿ ನ್ಯೂ ಪೆನ್ಷನ್ ಸ್ಕೀಮ್ ಬೇಡ, ನ್ಯೂ ಪೆನ್ಷನ್ ಸ್ಕೀಮ್ ನ ಜಾರಿ ಮಾಡಿದ್ಯಾರು? ಎರಡ್ ಸಾವಿರದ ನಾಲ್ಕರಲ್ಲಿ ಅಂದಿನ ಕೇಂದ್ರದಲ್ಲಿ ಬಿಜೆಪಿ ಮತ್ತು ಇತರೆ ಆ ಪಕ್ಷಗಳ ಅಲಯನ್ಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ತಂದಿದ್ದು, ಹೌದಲ್ಲ? ಅದಾದ ಮೇಲೂ ಕೂಡ ರಾಜ್ಯದಲ್ಲಿ ಬಿಜೆಪಿ ಎರಡು ಬಾರಿ ಆಡಳಿತ ನಡೆಸಿದೆ. ಎರಡ್ ಸಾವಿರದ ಎಂಟರಲ್ಲಿ ಸನ್ಮಾನ್ಯ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದಂತ ಹಿರಿಯರಾದಂತ ಯಡಿಯೂರಪ್ಪಾಜಿ ಅವರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿ ಮಾಡಿದ್ದಾರೆ. ಆ ಮತ್ತೆ ಈಗ ಮೊನ್ನೆ ಎರಡ್ ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೂ ಆಡಳಿತ ನಡೆಸಿದ್ದಾರೆ. ಅಂತ ಸಂದರ್ಭದಲ್ಲೂ ಕೂಡ ಅವರು ಅದನ್ನ ಪರಿಹರಿಸಲಿಕ್ಕೆ ಯೋಚನೆ ಮಾಡ್ಲಿಲ್ಲ. ಮತ್ತು ಅಫ್ಕೋರ್ಸ್ ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಡ ಅವತ್ತು ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಈಗ ಈ ಸಾರಿ ನಮ್ಮ ಪಕ್ಷ ಬದ್ಧತೆಯಿಂದ ಒಂದು ಪ್ರಣಾಳಿಕೆಯಲ್ಲೇ ಅದನ್ನ ಘೋಷಣೆ ಮಾಡಿದೆ, ನಾವು ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನ ಜಾರಿ ಮಾಡ್ತೇವೆ ಅಂತ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಬರೀ ಈ ರಾಜ್ಯದಲ್ಲೇ ಅಲ್ಲ, ರಾಜಸ್ಥಾನ ಬೇರೆ ಬೇರೆ ಕಡೆ ಪ್ರಣಾಳಿಕೆಯಲ್ಲಿ ಹೇಳಿರುವಂತದ್ದನ್ನ ಈಗ ಮಾಡುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯಪ್ರವೃತ್ತಿಯಾಗಿದ್ದಾರೆ. ಸೊ ಹಾಗಾಗಿ ಈಗ ಉದಾಹರಣೆ ನೀವು ತಗೊಳ್ಳಿ, ಐದು ಗ್ಯಾರಂಟಿ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದಾಗ ಟೀಕೆಗಳು ಮಾಡಿದ್ರು, ಇದನ್ನ ಜಾರಿ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತಂದ್ರು. ಆದ್ರೆ ಇವತ್ತು ನಮ್ಮ ಪಕ್ಷ ಅದನ್ನ ಜಾರಿ ಮಾಡಿದೆ ಅಲ್ವಾ? ಕರ್ನಾಟಕದಲ್ಲಿ ಒಂದು ಕೋಟಿಗೂ ಹೆಚ್ಚು ಹೆಣ್ಣು ಮಕ್ಕಳು ಇವತ್ತು ಗೃಹಲಕ್ಷ್ಮಿ ಯೋಜನೆಯನ್ನು ಪಡ್ಕೋತಾ ಇದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಏನ್ ಭರವಸೆ ಕೊಟ್ಟಿದ್ರು ಅದನ್ನ ಈಡೇರಿಸ್ತಾ ಇದೆ. ಸೊ ಹಾಗಾಗಿ ನಮ್ಮ ಸರ್ಕಾರ ಪ್ರಣಾಳಿಕೆಯಲ್ಲಿರೋ ಅಂಶಗಳನ್ನ ಸೀರಿಯಸ್ ಆಗಿ ತಗೊಳುತ್ತೆ, ಅದು ಬರೀ ಪ್ರಣಾಳಿಕೆಗೆ ಸೀಮಿತ ಆಗೋದಿಲ್ಲ. ಮತ್ತು ಸೆವೆಂತ್ ಪೇ ಕಮಿಷನ್ ಅನ್ನ ಕೊಟ್ಟಿದ್ದಾರೆ, ಅದನ್ನ ಜೂನ್ ಹದಿನೈದರ ನಂತರ ಈಗ ಇಂಪ್ಲಿಮೆಂಟ್ ಮಾಡೋಕೆ ಸರ್ಕಾರ ಎಲ್ಲ ತಯಾರಿ ನಡೆಸ್ಕೊಂಡಿದೆ. ನೀವು ಅದೊಂದೇ ಅಲ್ಲ, ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರುವಂತ ಸಾಕಷ್ಟು ಸುಧಾರಣೆಗಳು ಯಾವಾಗ ಅಂತ ನೋಡಿ, ಅದು ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಸ್ತಿತ್ವದಲ್ಲಿದ್ದಾಗ. ಮಕ್ಕಳ ಸಂಖ್ಯೆ ಕಡಿಮೆ ಆಯ್ತು ಅಂದಾಗ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾದಾಗ ಬಿಸಿ ಊಟ ಕೊಟ್ಟರು, ಹೌದಲ್ಲ? ಮಕ್ಕಳನ್ನ ಬಡವರು ಮಕ್ಕಳು ಹಸುವಿನಿಂದ ಇರಬಾರ್ದು ಅಂತ ಹೇಳಿ ಬಿಸಿ ಊಟ ಕಾರ್ಯಕ್ರಮ ಕೊಟ್ಟರು. ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಾಗ ಹಾಲು ವೇಸ್ಟ್ ಆಗ್ತಾ ಇತ್ತು, ಅದನ್ನ ಏನ್ ಮಾಡ್ಬೋದು, ಬಡ ಮಕ್ಕಳಿಗೆ ಕೊಟ್ರೆ ಅವರ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಹಾಲನ್ನ ಕೊಡೋಕೆ ಶುರು ಮಾಡಿದ್ರು. ಮಕ್ಕಳು ಬರೀ ಕಾಲಲ್ಲಿ ಬರ್ತಾರೆ, ಪೇರೆಂಟ್ಸ್ಗೆ ಹೊರೆ ಆಗ್ಬಾರ್ದು, ಬಡವರು ಪೇರೆಂಟ್ಸ್ಗೆ ಶೂ ಭಾಗ್ಯವನ್ನ ಕೊಟ್ರು. ತದನಂತರ ಕಳೆದ ಸಾರಿ ಸರ್ಕಾರದಲ್ಲಿ ಮೊಟ್ಟೆ ಕೊಡ್ತಿದ್ರು, ಆದ್ರೆ ಅದ್ರಲ್ಲಿ ಡಿಫ್ರೆನ್ಸ್ ಇತ್ತು ಆ ಮೊಟ್ಟೆ ಕೊಡೋದ್ರಲ್ಲಿ. ನಾವು ಮಕ್ಕಳಲ್ಲಿ ಜಾತಿ ತಾರತಮ್ಯನ ತರಬಾರ್ದು, ಧರ್ಮ ತಾರತಮ್ಯನ ತರಬಾರ್ದು ಅಂತೇವೆ, ಆದ್ರೆ ಆ ಮೊಟ್ಟೆ ಕೊಡೋದ್ರಲ್ಲಿ ಕೆಲವು ತಾರತಮ್ಯ ಇತ್ತು. ಆದ್ರೆ ಈ ಸಾರಿ ನಮ್ಮ ಸರ್ಕಾರ ಎಂಟರಿಂದ ಹತ್ತುವರೆಗೂ ಕೂಡ ಮಕ್ಕಳಿಗೆ ಮೊಟ್ಟೆ, ಯಾವ ಮಕ್ಕಳು ಸಸ್ಯಾಹಾರಿಗಳಿರ್ತಾರೆ ಮೊಟ್ಟೆ ಬೇಡ ಅಂತಾರೆ ಅಂತ ಮಕ್ಕಳಿಗೆ ಬಾಳೆಹಣ್ಣು ಮತ್ತು ಚಿಕ್ಕಿಯನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಬಡವರ್ಗದ ಪರ ಮತ್ತು ಶೋಷಿತ ವರ್ಗದ ಪರ ಮತ್ತು ಯಾವುದೇ ಕ್ಷೇತ್ರವನ್ನ ತಗೊಳ್ಳಿ ಅದರ ಪರವಾಗಿ ಕೆಲಸ ಮಾಡುವಂತ ಒಂದು ಪ್ರವೃತ್ತಿಯನ್ನ ಬೆಳೆಸ್ಕೊಂಡು ಬಂದಿದೆ. ಹಾಗಾಗಿ ಈ ಸಾರಿ ಪ್ರಣಾಳಿಕೆಯಲ್ಲಿ ಏನ್ ನಾವು ನ್ಯೂ ಪೆನ್ಷನ್ ಸ್ಕೀಮ್ ಅನ್ನ ರದ್ದು ಮಾಡೋದು ಕೊಟ್ಟಿದ್ದೀವಿ, ಸೆವೆಂತ್ ಪೇ ಕಮಿಷನ್ ಕೊಟ್ಟಿದ್ದೀವಿ, ಇನ್ನು ಶಿಕ್ಷಕರ ಅನೇಕ ಸಮಸ್ಯೆಗಳಿದೆ. ಅದಕ್ಕೆ ಖಂಡಿತವಾಗ್ಲೂ ಇವೆಲ್ಲವೂ ಕೂಡ ಮೂರ್ ಸಾರಿ ಆಯ್ಕೆಯಾದಂತ ನಾರಾಯಣ ಸ್ವಾಮಿ ಅವರು ಫೇಲ್ ಆಗಿದ್ದಾರೆ. Yes fail to do that job. So ಹಾಗಾಗಿ ನಾವು ಶಿಕ್ಷಕರಲ್ಲಿ ಮನವಿ ಮಾಡ್ತೇವೆ, ದಯವಿಟ್ಟು ನಮ್ಗೊಂದು ಅವಕಾಶವನ್ನ, ನಿಮ್ಮ ಪರವಾಗಿ ಧ್ವನಿ ಎತ್ತಿ ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ಮಾಡ್ತೀವಿ.